ಕಮ್ಮನಕಟ್ಟಿಯ ಶ್ರೀ ವೀರಭಿದ್ರೇಶ್ವರ ದೇವಸ್ಥಾನದ ಎದುರಿಗೆ ಇರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾನ್ಯ ಶಾಸಕರಾದ ಶ್ರೀ ವಿನಯ್ ಕುಲಕರ್ಣಿಯವರ ಹುಟ್ಟುಹಬ್ಬದ ಅಂಗವಾಗಿ ವಿವಿಧ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು ನಗರ ನೀರು ಸರಬರಾಜು ಮತ್ತು ಒಳಚರಂಡಿಯ ಅಧ್ಯಕ್ಷರಾದ ಶ್ರೀಮತಿ ಶಿವಲೀಲಾ ವಿನಯ್ ಅವರು ಕೇಕ್ ಕತ್ತರಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು ಮಾನ್ಯ ವಿನಯ್ ಕುಲಕರ್ಣಿಯವರ ಅನುಪಸ್ಥಿತಿಯಲ್ಲಿ ಕಾರ್ಯಕರ್ತರು ವಿನಯ್ ಕುಲಕರ್ಣಿ ಬ್ರಿಗೇಡ್ ವತಿಯಿಂದ ಈ ಕಾರ್ಯಕ್ರಮಗಳನ್ನು ಆಯೋಜಿಸಿರುವುದು ಸಂತಸ ತಂದಿದೆ ಧಾರವಾಡ ಕ್ಷೇತ್ರದ ಜನತೆ ಮುಖಂಡರು ಕಾರ್ಯಕರ್ತರು ಸದಾ ನಮಗೆ ಬೆನ್ನೆಲುಬಾಗಿ ನಿಂತಿದ್ದು ನಮಗೆ ಹೆಚ್ಚಿನ ಬಲ ನೀಡಿದೆ ಜನತೆ ಆರೋಗ್ಯದ ಕಡೆಗೆ ಗಮನ ಹರಿಸಬೇಕು ವಿನಯ್ ಕುಲ್ಕರ್ಣಿಯವರ ಕುಟುಂಬ ಸದಾ ನಿಮ್ಮೊಂದಿಗೆ ಇರುತ್ತದೆ ನಾವು ಸದಾ ನಿಮ್ಮ ಸೇವೆಗೆ ಬದ್ಧರಾಗಿರುತ್ತೇವೆ ತಾವುಗಳು ಈ ಶಿಬಿರದ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಕರೆ ನೀಡಿದರು ಎಸ್ ಡಿ ಎಂ ವೈದ್ಯಕೀಯ ಕಾಲೇಜಿನ ಸಿಬ್ಬಂದಿ ನೇತ್ರ ತಪಾಸಣೆ ನಡೆಸಿದರು ಮೆಜಿಥಿಯಾ ಫೌಂಡೇಶನ್ ಹುಬ್ಬಳ್ಳಿಯವರು ಕೃತಕ ಕಾಲು ಕೈ ಜೋಡಣೆ ಬಗ್ಗೆ ಮಾಹಿತಿ ನೀಡಿ ರೋಗಿಗಳ ವಿವರ ಪಡೆದುಕೊಂಡು ಎನ್ಸಿಡಿ ವಿಭಾಗದಿಂದ ಬಿಪಿ ಶುಗರ್ ಇತರೆ ಕಾಯಿಲೆಗಳ ತಪಾಸಣೆ ನಡೆಸಿದರು ಇದೇ ಸಂದರ್ಭದಲ್ಲಿ ವಿನಯ್ ಕುಲ್ಕಣೆ ಅಭಿಮಾನಿ ಬಳಗದಿಂದ ಯುವಕರು ರಕ್ತದಾನ ಮಾಡಿದರು ನಮ್ಮ ನೇವರ ಸನ್ಮಾನ ಶ್ರೀ ವಿನಯ್ ಕುಲಕರ್ಣಿ ಅವರ ಬರ್ತ್ ಇವತ್ತು ನಮ್ಮ ಕ್ಷೇತ್ರದ ಎಲ್ಲಾ ಯುವಕರು ಹಿರಿಯರೆಲ್ಲರೂ ಕೂಡಿ ಇವತ್ತು ಬ್ಲಡ್ ಡೊನೇಷನ್ ಹಾಗೇನೇ ಮೆಜಂತಿಯಾ ಫೌಂಡೇಶನ್ ನಿಂದ ಕಾಲು ಕೈ ಕೃತಕ ಜೋಡಣೆ ಒಂದು ಕಾರ್ಯಕ್ರಮ ಹಾಗೇನೆ ಎಸ್ ಡಿ ಎಂ ದರ ಐ ಚೆಕ್ಅಪ್ ಆಮೇಲೆ ನಮ್ಮ ಆರೋಗ್ಯ ಇಲಾಖೆಯಿಂದ ಶುಗರ್ ಬಿ ಪಿ ಮತ್ತೆ ಅವರು ಐ ಚೆಕ್ಅಪ್ನ ಮಾಡುವಂತ ಕಾರ್ಯಕ್ರಮನ ಇದೆ ಹಮ್ಮಿಕೊಂಡಾರ ತಮ್ಮ ಮೂಲಕ ನಮ್ಮೆಲ್ಲಾ ಕ್ಷೇತ್ರದ ಹಿರಿಯರಿಗೂ ಯುವಕರಿಗೂ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಸನ್ಮಾನ್ಯ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂತ ಶ್ರೀ ವಿನಯ್ ಕುಲಕರ್ಣಿಯವರ ಹುಟ್ಟು ಹಬ್ಬದ ಅಂಗವಾಗಿ ಇವತ್ತು ವಿವಿಧ ಉಚಿತವಾಗಿ ಆರೋಗ್ಯ ಶಿಬಿರವನ್ನ ಏರ್ಪಾಡು ಮಾಡಿದ್ವಿ ವಿಶೇಷವಾಗಿ ಪ್ರತಿ ವರ್ಷವೂ ಕೂಡ ಅವರ ಹುಟ್ಟು ಹಬ್ಬಕ್ಕೆ ಪ್ರತಿ ವರ್ಷ ವಿಶೇಷವಾಗಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ತೇವೆ ಈ ಬಾರಿ ಕೃತಕ ಕಾಲು ಮತ್ತು ಕೈ ಜೋಡಣೆ ಕಾರ್ಯಕ್ರಮ ಆ ರಕ್ತದಾನ ಶಿಬಿರ ಐ ಕ್ಯಾಂಪು ಹಾಗೂ ಇನ್ನಿತರ ಆರೋಗ್ಯ ಸಮಸ್ಯೆಗಳ ಬಗ್ಗೆ ಇವತ್ತು ಚೆಕ್ಅಪ್ ಅನ್ನು ಇಟ್ಕೊಂಡಿದ್ವಿ ಸಾವಿರಾರು ಜನ ಬಂದು ಈ ಕಾರ್ಯಕ್ರಮದ ಸದುಪಯೋಗನ ಪಡ್ಕೊಂಡ್ರು ಯಾಕಂದ್ರೆ ನಾವೆಲ್ಲ ಗ್ರಾಮೀಣ ಭಾಗದಲ್ಲಿ ಇರುವವರು ಶೇರಕ್ಕೆ ಹೋಗಿ ಶಹರದ ದೊಡ್ಡ ಹಾಸ್ಪಿಟಲ್ ಆಸ್ಪತ್ರೆಗಳಿಗೆ ಹೋಗಿ ಸಾಕಷ್ಟು ಖರ್ಚು ಮಾಡುವಂತ ವ್ಯವಸ್ಥೆ ಈಗಿನ ಕಾಲದಲ್ಲಿ ಐತಿ ಆ ಕಾರಣಕ್ಕಾಗಿ ಎಲ್ಲ ಸಾರ್ವಜನಿಕರಿಗೂ ಉಚಿತವಾಗಿ ಈ ಒಂದು ಕಾರ್ಯಕ್ರಮವನ್ನ ಅನುಕೂಲ ಮಾಡಿಕೊಳ್ಳಿ ಅನ್ನುವಂತ ಸಲುವಾಗಿ ನಾವು ಈಗಾಗಲೇ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಶ್ರೀಮತಿ ಶಿವಲೀಲಾ ವಿನಯ್ ಅವರ ನೇತೃತ್ವದಲ್ಲಿ ಕೇಕ್ ಅನ್ನ ಕಟ್ ಮಾಡಿಸಿ ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿವಿ ಸುಮಾರು ಸಾವಿರಾರು ಜನ ಈ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಅನುಕೂಲಗಳನ್ನ ಮಾಡಿಕೊಂಡಿದ್ದಾರೆ ಸಾಕಷ್ಟು ಜನ ಯುವಕರು ರಕ್ತದಾನವನ್ನು ಕೂಡ ಮಾಡಿದ್ದಾರೆ ನಮ್ಮ ನೆಚ್ಚಿನ ಶಾಸಕರಾದಂತಹ ಶ್ರೀ ವಿರ್ಣ ಸಾಹೇಬ್ ಹುಟ್ಟುಹಬ್ಬದ ಅಂಗವಾಗಿ ಇವತ್ತು ನಾವು ಎಲ್ಲ ಹೆಲ್ತ್ ಕ್ಯಾಂಪ್ ಅನ್ನ ಏರ್ಪಾಡು ಮಾಡ್ಕೊಂಡಿದ್ವಿ ಪ್ರತಿ ವರ್ಷದಂತೂ ಈ ಕೂಡಾನು ಅತೂರಿಯಾಗೇನೆ ಇದೆ ಕಾರ್ಯಕ್ರಮ ಏರ್ಪಡಿಸ್ತು ಇಲ್ಲಿ ಒಂದು ವಿಶೇಷ ಅಂತಂದ್ರೆ ಇವತ್ತು ಕೈ ಏನು ಜೋಡಣೆ ಅದೊಂದು ಅದೊಂದು ಪ್ರಯತ್ನವಾಗಿ ಅದೊಂದ್ ನಮ್ಮ ಮೇಡಮ್ ಅವರು ಇಟ್ಕೊಂಡಿದ್ರು ಆಮೇಲೆ ಬ್ಲಡ್ ಕ್ಯಾಂಪ್ ಆಯ್ತು ಕಣ್ಣಿನ ತಪಾಸಣೆ ಮತ್ತು ಇನ್ನಿತರ ಸೌಲಭ್ಯಗಳನ್ನ ಕೂಡ ಇವತ್ತು ನಾವು ಒದಗಿಸ್ಕೊಟ್ಟೇವಿ ಸೊ ಅಣ್ಣ ಇರ್ಲಿ ಹೇಗೆ ಇರ್ಲಿ ಚೆನ್ನಾಗಿರ್ಲಿ ಆರೋಗ್ಯ ಆಯುಷ್ ಎಲ್ಲ ಕೊಟ್ಟು ಅವ್ರನ್ನ ಕಾಪಾಡ್ಲಿ ಅಂತ ನಾವು ದೇವರಲ್ಲಿ ಕೇಳ್ಕೊತೇವೆ ದೀಪಾ ನೀರಿ ಕಟ್ಟಿ ಅಂತೀವಿ